ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣಲು, ಅಂದರೆ ಇಂಪ್ರೂವ್ಮೆಂಟ್ ಕಾಣಲು ಏನು ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೀವು ಯಾವುದೇ ರೀತಿಯ ವ್ಯಾಪಾರವನ್ನು ಮಾಡ್ತಾ ಇದ್ರೂ ಸಹ ನಷ್ಟ ಕಾಣ್ತಾ ಇದೆಯಾ? ಅದರಲ್ಲೂ ಸಹ ಲಾಭ ಬಂದರೂ ಕೂಡ ಹಣಕಾಸು ಕೈಯಲ್ಲಿ ನಿಲ್ತಾ ಇಲ್ವಾ? ಕಸ್ಟಮರು ಬರೋದು ಗೊತ್ತಾಗತ್ತೆ, ಹಣ ಬರೋದು ಗೊತ್ತಾಗತ್ತೆ, ಆದರೆ ವ್ಯಾಪಾರದಲ್ಲಿ ಹಣ ನಿಲ್ಲಲ್ಲ, ಕೈಯಲ್ಲಿ ಹಣಕಾಸು ಸರಿಯಾದ ರೀತಿಯಲ್ಲಿ ಉಳಿತಾಯ ಕಾಣ್ತಾ ಇಲ್ಲ. ಎಷ್ಟು ಬಂಡವಾಳ ಹಾಕಿದ್ರೂ ಕೂಡ ವ್ಯಾಪಾರದಲ್ಲಿ ಲಾಭ ಅನ್ನೋದು ಬರ್ತಾ ಇಲ್ಲ, ಬರೀ ನಷ್ಟನೇ ಆಗ್ತಾ ಇದೆ. ಇದಕ್ಕೆ ಮೂಲವಾದ ಕಾರಣ ಏನು? ನಕಾರಾತ್ಮಕ ಶಕ್ತಿಗಳು ನೀವು ಮಾಡುವಂಥ ಜಾಗದಲ್ಲಿ, ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ ಏನಾದರೂ ಇದ್ದರೆ ಅದರಿಂದಲೂ ಸಹ ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣದೇ ಇರಲು ತೊಂದರೆ ಆಗ್ತಾ ಇರುತ್ತೆ. ಹಾಗೆಯೇ ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟವರು ಅಕ್ಕಪಕ್ಕದಲ್ಲಿ ಅದೇ ವ್ಯಾಪಾರದಲ್ಲಿರ್ತಾರೆ, ಅವರೇನಾದರೂ ನಿಮಗೆ ದೃಷ್ಟಿ ಹಾಕಿದ್ರೆ, ಇಲ್ಲ ಅವರೇನಾದರೂ ನಿಮ್ಮ ಮೇಲೆ ಕೈ ಚಳಕಗಳು ಮಾಡಿದರೆ, ಲಿಂಬೆಹಣ್ಣು ಹೊಡೆಯುವಂಥದ್ದಾಗಿರ್ಬೋದು, ತೆಂಗಿನಕಾಯಿ ಹೊಡೆಯುವಂತಾಗಿರ್ಬೋದು, ಮಾಂತ್ರಿಕ ರೀತಿಯಲ್ಲಿ ಪ್ರಯೋಗ ಮಾಡುವಂತಾಗಿರ್ಬೋದು, ಈ ಥರ ಏನಾದರೂ ತೊಂದರೆಗಳು ಮಾಡಿದರೂ ಸಹ ನಿಮ್ಮ ವ್ಯಾಪಾರ ಕುಂಠಿತಗೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಕೆಲವರಿಗೆ ವ್ಯಾಪಾರ ಎಲ್ಲ ರೀತಿಯಲ್ಲಿ ಉತ್ತಮವಾಗಿ ನಡೀತಿರೋ ಸಂದರ್ಭದಲ್ಲಿ ಸಡನ್ನಾಗಿ ಕುಂಠಿತಗೊಳ್ತಾ ಇರುತ್ತೆ, ಸಡನ್ನಾಗಿ ಅಂಗಡಿ ಕೂಡ ಖಾಲಿ ಮಾಡುವಂಥ ಪರಿಸ್ಥಿತಿ ಕೂಡ ಬರುತ್ತೆ. ಈ ಥರ ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗೆ ಬರಬಾರದು ಎಂಬುದು ಇದ್ದರೆ, ವ್ಯಾಪಾರದಲ್ಲಿ ಉನ್ನತ ರೀತಿಯಲ್ಲಿ ಕಾಣಬೇಕು, ಹಣಕಾಸು ಬಂದಿದ್ದು ಉಳಿತಾಯ ಆಗಬೇಕು, ವ್ಯಾಪಾರ ಅಭಿವೃದ್ಧಿ ಮಾಡ್ತಾ ಹೋಗಬೇಕು, ಆ ಥರ ನಿಮ್ಮ ಮೇಲೆ ಇಚ್ಛೆ ಇದ್ದಿದ್ದೇ ಆದರೆ ಈ ತೊಂದರೆಗಳಿಂದ ಹೊರಗಡೆ ಬರಬೇಕು ಅಂತಿದ್ದರೆ ನಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ನಿಮ್ಮ ಮೇಲೆ ಮಾಡ್ತಿರುವಂಥ ಪ್ರಯೋಗಗಳಾಗಿರ್ಬೋದು, ದೃಷ್ಟಿಗಳಾಗಿರ್ಬೋದು, ಈ ಥರ ಯಾವುದೇ ರೀತಿಯಲ್ಲಿ ಮೂಲ ಕಾರಣ ಏನೆಂಬುದನ್ನು ನೋಡಿಕೊಂಡು ಅದಕ್ಕೆ ಬೇಕಾದ ರೀತಿಯಲ್ಲಿ ಮೊದಲು ನೀವು ಪರಿಹಾರವಂತೂ ಮಾಡಿ ಹಾಕಿದ್ದೆ ಆದರೆ ಖಂಡಿತವಾಗಿ ಈ ಸಮಸ್ಯೆಗೆ ಶಾಶ್ವತ ರೀತಿಯಲ್ಲಿ ಪರಿಹಾರ ಸಿಗುತ್ತೆ. ಮುಖ್ಯವಾಗಿ ಈ ಸಮಸ್ಯೆಗೆ ಪರಿಹಾರ ಬೇಕು ಅಂದರೆ ನಿಮಗೆ ವ್ಯಾಪಾರ ಸ್ಥಳಕ್ಕೆ ಜನ ಆಕರ್ಷಣೆ ಆಗೋ ರೀತಿಯಲ್ಲಿ ಮೂಲವಾಗಿ ಮಾಡಬೇಕಾಗತ್ತೆ. ಹಾಗೆಯೇ ಲಕ್ಷ್ಮಿ ಆಕರ್ಷಣೆ ಸಹ ಮಾಡುವಂಥದ್ದು ಮುಖ್ಯವಾಗುತ್ತೆ. ಈ ಎರಡೂ ರೀತಿಯ ಆಕರ್ಷಣೆಗಳು ನಿಮ್ಮ ಸ್ಥಳದಲ್ಲಿ ಇದ್ದಿದ್ದೇ ಆದರೆ ಖಂಡಿತವಾಗಿ ನಿಮ್ಮ ವ್ಯಾಪಾರಗಳು ಪೂರ್ಣ ಪ್ರಮಾಣದಲ್ಲಿ ಫಲಗಳು ಕಾಣುತ್ತೆ. ಓಕೆ, ಈ ಯಂತ್ರಗಳನ್ನು ಅಷ್ಟವಿಧಾರ್ಚನೆ ಮತ್ತು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ದಿಗ್ಬಂಧನ ಹಾಕಿ ಪೂಜೆ ಮಾಡಿ ನಿಮ್ಮ ಗಲ್ಲಪಟ್ಟಿಗೆ ಅಥವಾ ನಿಮ್ಮ ಅಂಗಡಿಯ ಒಳಗಿನ ಭಾಗ, ಅಂದರೆ ದ್ವಾರ, ಮುಖ್ಯ ದ್ವಾರದ ಒಳಗಿನ ಭಾಗದಲ್ಲಿ ನೀವು ಒಂದು ಕೆಂಪು ವಸ್ತ್ರ ಅಥವಾ ಹಳದಿ ವಸ್ತ್ರದಲ್ಲಿ ಕಟ್ಟಿ ಅದನ್ನು ಇಟ್ಟಿದ್ದೇ ಆದರೆ ದಿನಕ್ಕೊಂದು ಟೈಮಲ್ಲಿ ಧೂಪ ಅಥವಾ ಊದಿನ ಕಡ್ಡಿ ಬೆಳಗಿದ್ದೆ ಆದರೆ ನಿಮಗಿರುವಂಥ ನಕಾರಾತ್ಮಕ ಶಕ್ತಿಗಳೆಲ್ಲ ಸಂಪೂರ್ಣವಾಗಿ ಆ ಅಂಗಡಿಯಿಂದ ಹೊರಡೆ ಹೋಗಿ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಕಾಣುತ್ತೆ. ಈ ರೀತಿಯಲ್ಲಿ ಮಾಡಿದ್ದಾದರೆ ಖಂಡಿತ ಅಭಿವೃದ್ಧಿ ಕಾಣುತ್ತೆ. ಈ ಯಂತ್ರಗಳು ನಿಮ್ಗೆ ಏನಾದರೂ ಬೇಕಿದ್ದಲ್ಲಿ ನಮ್ಮನ್ನು ನೇರವಾಗಿ ಸಂಪರ್ಕಿಸಬಹುದು. ಇಲ್ಲ ನಿಮ್ಮ ಅಡ್ರೆಸ್ ಕೊಟ್ಟರು ಸಹ ನಿಮ್ಮ ಅಡ್ರೆಸ್ಸಿಗೆ ಪೋಸ್ಟ್ ಮುಖಾಂತರ ಅಥವಾ ಕೊರಿಯರ್ ಮುಖಾಂತರ ತಲುಪಿಸ್ತೇವೆ. ಈ ಥರ ಏನಾದರೂ ಬೇರೆ ಏನಾದರೂ ಸಮಸ್ಯೆಗಳಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು.